ಆತ್ಮೀಯ ಮಕ್ಕಳೇ, A N B Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಗಣಿತ ಭಾಗ ಒಂದರ ಮೊದಲನೇ ಅಧ್ಯಾಯವಾದ ಸಂಖ್ಯೆಗಳೊಂದಿಗೆ ಆಟ ಈ ಅಧ್ಯಾಯದಲ್ಲಿನ ಮೊದಲನೇ ಅಭ್ಯಾಸವಾದ ಅಭ್ಯಾಸದ ಮೊದಲನೇ ಮೈನ್ ಹೀಗೆ ಹೇಳುತ್ತೆ: ಕೆಳಗಿನವುಗಳಲ್ಲಿ ಇಂಗ್ಲಿಷ್ ಅಕ್ಷರಗಳಿಂದ ಸೂಚಿತವಾದ ಪ್ರತಿಯೊಂದು ಅಕ್ಷರದ ಬೆಲೆ ಕಂಡುಹಿಡಿಯಿರಿ, ಕಾರಣ ಸಹಿತ ವಿವರಣೆ ನೀಡಿ ಅಂತ. ಅದರಲ್ಲಿ ಮೊದಲನೇ ಲೆಕ್ಕವನ್ನು ಅಭ್ಯಸಿಸೋಣ. ಮೊದಲನೇ ಲೆಕ್ಕ ಹೀಗಿದೆ: ಮೂರು ಎ ಪ್ಲಸ್ ಎರಡು ಐದು ಅಥವಾ ಇಪ್ಪತ್ತೈದು. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ಚಿಹ್ನೆ ಹೇಳುತ್ತೆ, ಸಂಕಲನ ಮಾಡಿ ಅಂತ ಮಾಡಬೇಕು. ಇದು ಯೋಚನಾ ಶಕ್ತಿಗೆ ಸಂಬಂಧಿಸಿರುವಂತಹ ಲೆಕ್ಕಗಳಾಗಿದೆ. ಇಲ್ಲಿ ಎರಡು ಬಂದಿದೆ ಉತ್ತರ, ಇಲ್ಲಿ ಐದಿದೆ. ಅಂದರೆ ಈ ಐದಕ್ಕೆ ಯಾವ ಸಂಖ್ಯೆಯನ್ನು ಸಂಕಲನ ಮಾಡಿದಾಗ ನನಗೆ ಹನ್ನೆರಡು ಸಿಗುತ್ತೆ ಅಂತ ಯೋಚನೆ ಮಾಡಬೇಕು. ಐದಕ್ಕೆ ಏಳನ್ನು ಕೂಡಿದಾಗ ಹನ್ನೆರಡು, ಹನ್ನೆರಡಕ್ಕೆ ಎರಡನ್ನು ಬರೆದು ಒಂದನ್ನು ಮುಂದಿನ ಸ್ಥಾನದಲ್ಲಿ ಬರಿತೀವಿ. ಮತ್ತು ಒಂದು ಮೂರು ನಾಲ್ಕು, ನಾಲ್ಕಕ್ಕೆ ಎರಡು ಕೂಡಿದ್ರೆ ಆರಾಗುತ್ತೆ, ಅದು ಬಿ ಬೆಲೆ ಆಗುತ್ತೆ. ಆರು ಬಿ ಸ್ಥಾನದಲ್ಲಿ ನಾನು ಆರನ್ನು ಬರೀಬೇಕು. ಮೊತ್ತ ಅರವತ್ತೆರಡಾಗಿದೆ. ಹಾಗಾಗಿ ಇಲ್ಲಿ ಇಂಗ್ಲೀಷ್ ಅಕ್ಷರಗಳ ಸಂಖ್ಯೆ ಎ ಏಳು, ಬಿ ಆರು ಉತ್ತರ ಆಗುತ್ತೆ. ಇನ್ನು ಎರಡನೆಯ ಲೆಕ್ಕ ನಾಲ್ಕು ಎ ಪ್ಲಸ್ ತೊಂಬತ್ತ ಎಂಟು ಸಿ ಬಿ ಮೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಸಂಖ್ಯೆಯನ್ನು ಎಂಟಕ್ಕೆ ಸಂಕಲನ ಮಾಡಿದಾಗ ಅಥವಾ ಕೂಡಿದಾಗ ನನಗೆ ಮೂರು ಬರುತ್ತೆ ಅಂತ ಯೋಚಿಸಬೇಕು. ಅದು ಐದು. ಐದಕ್ಕೆ ಎಂಟನ್ನು ಕೂಡಿದಾಗ ಹದಿಮೂರು ಆಗುತ್ತೆ. ಹದಿಮೂರಕ್ಕೆ ಮೂರನ್ನು ಬರಿತೀವಿ, ಒಂದನ್ನು ಮುಂದಿನ ಸ್ಥಾನದಲ್ಲಿ ಬರ್ಕೊಳ್ತೀವಿ. ಒಂದು ನಾಲ್ಕು ಐದು, ಐದಕ್ಕೆ ಒಂಬತ್ತು ಕೂಡಿದ್ರೆ ಹದಿನಾಲ್ಕಾಗುತ್ತೆ. ಈ ಹದಿನಾಲ್ಕನ್ನು ಸಿ ಮತ್ತು ಬಿ ಸ್ಥಾನದಲ್ಲಿ ಬರಿತೀವಿ. ಹಾಗಾಗಿ ಬಿ ಬೆಲೆ ನಾಲ್ಕಾಗುತ್ತೆ, ಸಿ ಬೆಲೆ ಒಂದಾಗುತ್ತೆ. ಇಲ್ಲಿ ಇಂಗ್ಲೀಷ್ ಅಕ್ಷರಗಳ ಬೆಲೆ ಎ ಬೆಲೆ ಐದಾಗುತ್ತೆ, ಬಿ ಬೆಲೆ ನಾಲ್ಕಾಗುತ್ತೆ, ಸಿ ಬೆಲೆ ಒಂದಾಗುತ್ತೆ. ಇನ್ನು ಮೂರನೆಯ ಲೆಕ್ಕ ಹೀಗಿದೆ: ಒಂದು ಎ ಇಂಟು ಎ, ಇಲ್ಲಿ ಗುಣಲಬ್ಧ ಬಂದು ಒಂಬತ್ತು ಎ ಆಗುತ್ತೆ. ಇಲ್ಲಿ ಎ ಎಲ್ಲವೂ ಸಹ ಒಂದೇ ಬೆಲೆಯನ್ನು ಹೊಂದಬೇಕು ಅಂತ ಒಂದು ಸಂಖ್ಯೆಯನ್ನು ಯಾವುದು ಅಂತ ನಾವು ಯೋಚನೆ ಮಾಡಿದಾಗ ಆರು ಬರುತ್ತೆ. ಆರು ಆರ್ಲ ಮೂವತ್ತಾರು ಆಗುತ್ತೆ. ಮೂವತ್ತಾರಕ್ಕೆ ಮೂರು ಬರಿತೀವಿ, ಮೂರನ್ನು ಮುಂದಿನ ಸ್ಥಾನದಲ್ಲಿ ಬರ್ಕೊಳ್ತೀವಿ. ಇಲ್ಲಿ ಎ ಬೆಲೆ ಆರು, ಆರು ಒಂದ್ಲ ಆರು, ಆರಕ್ಕೆ ಮೂರನ್ನು ಕೂಡಿದಾಗ ಒಂಬತ್ತಾಗುತ್ತೆ. ತೊಂಬತ್ತಾರು ಗುಣಲಬ್ಧ. ಹಾಗಾಗಿ ಎ ಬೆಲೆ ಬಂದು ಆರು ಅಂತ ನಾವು ಇಲ್ಲಿ ಹೇಳಬಹುದು. ಇಲ್ಲಿ ನಾಲ್ಕನೇ ಲೆಕ್ಕವನ್ನು ಕೊಟ್ಟಿದ್ದಾರೆ. ಎರಡು ಎ ಬಿ ಪ್ಲಸ್ ಮೂರು ಏಳು ಅಥವಾ ಮೂವತ್ತೇಳು. ಈ ಮೊತ್ತ ಆರು ಎ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿನ ಏಳಕ್ಕೆ ಕೂಡಿದಾಗ ಎ ಬಂದಿದೆ. ಎ ಉತ್ತರ ನನಗೆ ಗೊತ್ತಿಲ್ಲ. ಇಲ್ಲಿ ಎ ಇದೆ, ಇಲ್ಲಿ ಮೂರಿದೆ, ಇಲ್ಲಿ ಮೊತ್ತ ಆರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಮೂರಿದೆ, ಯಾವ ಸಂಖ್ಯೆಯನ್ನು ಮೂರಕ್ಕೆ ಕೂಡಿದ್ರೆ ಆರಾಗುತ್ತೆ ಅಂತ ಯೋಚನೆ ಮಾಡಿದ್ರೆ ಎರಡನ್ನು ಕೂಡಬಹುದು. ಮತ್ತು ಇಲ್ಲಿ ಇನ್ನೂ ಒಂದು ದಶಕನೂ ಈ ಸ್ಥಾನದಿಂದ ಬಂದಿರುತ್ತೆ ಅಂತ ಯೋಚನೆ ಮಾಡ್ಬೋದು. ಹಾಗಾಗಿ ಎರಡಕ್ಕೆ ಮೂರು ಕೂಡಿದ್ರೆ ಐದು, ಐದಕ್ಕೆ ದಶಕ ಒಂದು ಕೂಡ್ಕೊಂಡ್ರೆ ಆರಾಗುತ್ತೆ. ಹಾಗಾಗಿ ಎ ಬೆಲೆನ ನಾನು ಎರಡು ಅಂತ ಬರ್ಕೊಳ್ತೀನಿ. ಹಾಗಾಗಿ ಇಲ್ಲೂ ಎರಡಾಗುತ್ತೆ. ಇಲ್ಲಿ ಹನ್ನೆರಡು ಅಂತ ಅಂದರೆ ಇಲ್ಲಿ ಎರಡು ಬರಿತೀವಿ, ದಶಕ ಒಂದನ್ನು ಮುಂದಿನ ಸ್ಥಾನಕ್ಕೆ ಬರ್ಕೊಳ್ಳೋದ್ರಿಂದ ಏಳಕ್ಕೆ ಯಾವ ಸಂಖ್ಯೆಯನ್ನು ಕೂಡಿದಾಗ ನನಗೆ ಹನ್ನೆರಡು ಆಗುತ್ತೆ ಅಂತ ಯೋಚನೆ ಮಾಡಬೇಕು. ಏಳಕ್ಕೆ ಐದನ್ನು ಕೂಡಿದಾಗ ಹನ್ನೆರಡು ಉತ್ತರ ಸಿಗುತ್ತೆ. ಹಾಗಾಗಿ ಎ ಬೆಲೆ ಬಂದು ಎರಡು, ಬಿ ಬೆಲೆ ಬಂದು ಐದಾಗುತ್ತೆ. ಐದನೇ ಲೆಕ್ಕ ಎ ಬಿ ಇಂಟು ಮೂರು ಗುಣಲಬ್ಧ ಸಿ ಎ ಬಿ ಅಂತ ಕೊಟ್ಟಿದ್ದಾರೆ. ಮೂರಕ್ಕೆ ಬಿನ ಗುಣಿಸಿದಾಗ ಬಿ ಉತ್ತರ ಸಿಗಬೇಕು. ಮೂರಕ್ಕೆ ಎನ ಗುಣಿಸಿದ್ರೆ ಸಿ ಎ ಬೆಲೆ ಬರಬೇಕು. ಅದು ಯಾವುದು ಅಂತ ಯೋಚನೆ ಮಾಡಬೇಕು. ಮೂರಕ್ಕೆ ಬಿ ಯಾವುದು ಸಂಖ್ಯೆ ಗುಣಿಸಿದ್ರೆ ಬಿನೇ ಬರುತ್ತೆ ಅಂದರೆ ಸೊನ್ನೆ. ಮೂರು ಸೊನ್ನೆಗೆ ಸೊನ್ನೆನೇ ಬರುತ್ತೆ. ಇಲ್ಲಿ ಬರೆದಿದ್ದೀನಿ. ಮೂರಕ್ಕೆ ಯಾವ ಸಂಖ್ಯೆನ ಗುಣಿಸಿದ್ರೆ ಸಿ ಎ, ಇವೆರಡು ಬೇರೆ ಬೇರೆ ಇರಬೇಕು. ಮೂರು ಐದಲ ಹದಿನೈದು, ಒಂದು ಐದು, ಮೂರೈದು ಗುಣಲಬ್ಧ ನೂರೈವತ್ತು. ಹಾಗಾಗಿ ಸಿ ಬೆಲೆ ಒಂದು, ಎ ಬೆಲೆ ಐದು, ಬಿ ಬೆಲೆ ಸೊನ್ನೆ ಇದಾಗುತ್ತೆ. ನಂತರ ಆರನೆಯ ಪ್ರಶ್ನೆ ಎ ಬಿ ಇಂಟು ಐದು ಗುಣಲಬ್ಧ ಸಿ ಎ ಬಿ ಕೊಟ್ಟಿದ್ದಾರೆ. ಐದಕ್ಕೆ ಬಿಯನ್ನು ಗುಣಿಸಿದ್ರೆ ಬಿನೇ ಬರಬೇಕು, ಐದಕ್ಕೆ ಎ ಅನ್ನು ಗುಣಿಸಿದ್ರೆ ಸಿ ಎ ಬೆಲೆ ಬರಬೇಕಾಗುತ್ತೆ. ಹಾಗಾಗಿ ಆ ಸಂಖ್ಯೆಗಳು ಯಾವ್ಯಾವು ಅಂದರೆ ಐದಕ್ಕೆ ಬಿ ಸ್ಥಾನದಲ್ಲಿ ಸೊನ್ನೆಯನ್ನು ಬರ್ಕೊಂಡಾಗ ಐದು ಸೊನ್ನೆಗೆ ಸೊನ್ನೆ ಆಗುತ್ತೆ. ಮತ್ತು ಐದರಿಂದ ಎ ಸ್ಥಾನದಲ್ಲಿ ಐದು ಬರ್ಕೊಂಡ್ರೆ ಐದು ಐದಲ ಇಪ್ಪತ್ತೈದು, ಅವೆರಡೂ ಬೇರೆ ಬೇರೆಯೇ, ಎರಡು ಐದು ಇನ್ನೂರ ಐವತ್ತಾಗುತ್ತೆ, ಗುಣಲಬ್ಧ ಇನ್ನೂರೈವತ್ತು. ಹಾಗಾಗಿ ಸಿ ಬೆಲೆ ಎರಡು, ಎ ಬೆಲೆ ಐದು, ಬಿ ಬೆಲೆ ಸೊನ್ನೆ ಆಗುತ್ತೆ. ನಂತರ ಎ ಲೆಕ್ಕ ಎ ಬಿ ಇಂಟು ಆರು, ಇಲ್ಲಿ ಬಂದಿರುವಂತಹ ಗುಣಲಬ್ಧ ಒಂದೇ ಬೆಲೆ ಬಿ ಆಗಿದೆ. ಹಾಗಾಗಿ ಆ ಸಂಖ್ಯೆ ಯಾವುದು ಅಂತ ಯೋಚನೆ ಮಾಡಬೇಕು. ಆರಕ್ಕೆ ಬಿನ ಗುಣಿಸಿದ್ರೆ ಬಿನೇ ಬರುತ್ತೆ. ಆರು ನಾಲ್ಕಲ ಇಪ್ಪತ್ನಾಲ್ಕಾಗುತ್ತೆ. ಎರಡನ್ನು ದಶಕ ತಗೊಳ್ತೀವಿ. ಇಲ್ಲಿ ಆರಕ್ಕೆ ಎ ಸ್ಥಾನದಲ್ಲಿ ಏಳನ್ನು ಗುಣಿಸಿದ್ರೆ ಏಳು ಆರ್ಲ ನ ಆರು ಏಳ ನಲವತ್ತೆರಡು, ನಲವತ್ತೆರಡಕ್ಕೆ ಎರಡನ್ನು ಕೂಡಿದಾಗ ನಲವತ್ತ್ನಾಲ್ಕಾಗುತ್ತೆ. ಹಾಗಾಗಿ ಬಿ ಬೆಲೆ ಬಂದು ನಾಲ್ಕಾಗುತ್ತೆ. ಇದು ಏಳನೇ ಲೆಕ್ಕ. ಮತ್ತು ಎಂಟನೇ ಲೆಕ್ಕ, ಇಲ್ಲಿ ಇದು ಸಂಕಲನ ಎ ಒಂದು ಒಂದು ಬಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದಕ್ಕೆ ಬಿಯನ್ನು ಕೂಡಿದಾಗ ಸೊನ್ನೆ ಬರಬೇಕು. ಯಾವ ಸಂಖ್ಯೆ ಆಗುತ್ತೆ ಅಂದರೆ ಒಂದಕ್ಕೆ ಈಸಿಯಾಗಿ ನಾವು ಗುರುತಿಸಬಹುದು ಅಥವಾ ಯೋಚನೆ ಮಾಡ್ಬೋದು ಒಂಬತ್ತು ಅಂತ. ಒಂದಕ್ಕೆ ಒಂಬತ್ತನ್ನು ಕೂಡಿದ್ರೆ ಹತ್ತು, ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಅಂದರೆ ಬಿ ಸ್ಥಾನದಲ್ಲಿ ಒಂಬತ್ತನ್ನು ಬರೀಬೇಕು. ದಶಕ ಒಂದು, ಇಲ್ಲಿ ಒಂಬತ್ತು ಬಂದಿದೆಯಲ್ವ, ಹಾಗಾಗಿ ಇಲ್ಲಿ ಒಂದಿದೆ. ಇಲ್ಲಿ ದಶಕ ಒಂದು, ಒಂದು ಒಂದು ಎರಡಾಯಿತು. ಒಂಬತ್ತರಲ್ಲಿ ಎರಡನ್ನು ಕಳೆದ್ರೆ ಏಳು, ಎ ಬೆಲೆ ಆಗುತ್ತೆ. ಹಾಗಾಗಿ ಎ ಬೆಲೆ ಏಳು, ಬಿ ಬೆಲೆ ಒಂಬತ್ತು. ಒಂಬತ್ತನೇ ಲೆಕ್ಕ ಹೀಗಿದೆ, ಎರಡು A B plus A B ಒಂದು ಅಂತ. ಇಲ್ಲಿ ಎಂಟಿದೆ ಮೊತ್ತ. ಒಂದಕ್ಕೆ ಯಾವ ಸಂಖ್ಯೆಯನ್ನು ಕೂಡಿದಾಗ ನನಗೆ ಎಂಟಾಗುತ್ತೆ ಅಂತ ಯೋಚನೆ ಮಾಡಿದಾಗ ಏಳನ್ನು ಕೂಡಬೇಕು. ಏಳಕ್ಕೆ ಒಂದನ್ನು ಕೂಡಿದ್ರೆ ಎಂಟಾಗುತ್ತೆ. ಹಾಗಾಗಿ ಬಿ ಸ್ಥಾನದಲ್ಲಿ ಏಳನ್ನು ಬರ್ಕೋಬೋದು, ಇಲ್ಲಿ ಏಳು ಬರೀಬಹುದು. ಇನ್ನು ಇಲ್ಲಿ ಒಂದಿದೆ, ಏಳಕ್ಕೆ ಯಾವ ಸಂಖ್ಯೆಯನ್ನು ಕೂಡಿದ್ರೆ ಒಂದು ಬರುತ್ತೆ? ನಾಲ್ಕನ್ನು ಕೂಡಿದ್ರೆ ಹನ್ನೊಂದಾಗುತ್ತೆ. ಹನ್ನೊಂದಕ್ಕೆ ಒಂದು, ದಶಕ ಒಂದು, ಒಂದಕ್ಕೆ ಎರಡು ಕೂಡಿದ್ರೆ ಮೂರು, ಮೂರಕ್ಕೆ ಇಲ್ಲಿ ನಾಲ್ಕು, ಎ ಬೆಲೆ ಗೊತ್ತು, ನಾಲ್ಕನ್ನು ಕೂಡ್ಕೊಂಡ್ರೆ ಎಂಟಾಗುತ್ತೆ. ಎಂಟಲ್ಲ, ಇದು ಬಿ, ಹಾಗಾಗಿ ಏಳಾಗುತ್ತೆ. ಬಿ ಬೆಲೆ ಏಳು, ಎ ಬೆಲೆ ನಾಲ್ಕಾಗುತ್ತೆ. ಇನ್ನು ಹತ್ತನೆಯ ಪ್ರಶ್ನೆ, ಒಂದು ಎರಡು ಎ ಪ್ಲಸ್ ಆರು ಎ ಬಿ ಮೊತ್ತ ಎ ಸೊನ್ನೆ ಒಂಬತ್ತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಬಿ ಎರಡೂ ಸಂಕಲನ ಮಾಡಿದಾಗ ಒಂಬತ್ತು ಬರಬೇಕು. ಇಲ್ಲಿ ಎರಡು ಎನ ಸಂಕಲನ ಮಾಡಿದಾಗ ಸೊನ್ನೆ ಬರಬೇಕು. ಇಲ್ಲಿ ಯೋಚನೆ ಮಾಡಬೇಕು ನಾವು ಫಸ್ಟು. ಎರಡಕ್ಕೆ ಯಾವ ಸಂಖ್ಯೆಯನ್ನು ಕೂಡಿದ್ರೆ ನನಗೆ ಸೊನ್ನೆ ಬರುತ್ತೆ? ಎಂಟನ್ನು ಕೂಡಿದಾಗ ಹತ್ತಾಗುತ್ತೆ, ಹತ್ತಕ್ಕೆ ಸೊನ್ನೆ, ಮುಂದಕ್ಕೆ ದಶಕ ತಗೊಳ್ತೀವಿ. ಹಾಗಾಗಿ ಎ ಬೆಲೆ ಎಂಟು ಅಂತ ಬರ್ಕೊಳ್ತೀವಿ. ಎ ಸ್ಥಾನದಲ್ಲಿ ಇಲ್ಲಿ ಎಂಟು ಬರ್ಕೊಳ್ತೀವಿ. ಇಲ್ಲಿ ನನಗೆ ಒಂಬತ್ತಾಗಬೇಕು ಅಂದರೆ ಇನ್ನೊಂದು ಬೇಕು. ಬಿ ಬೆಲೆ ಒಂದಾಗುತ್ತೆ. ನಂತರ ಇಲ್ಲಿ ಒಂದು ದಶಕ ತಗೊಂಡೆ, ಒಂದು ಒಂದು ಎರಡು, ಎರಡಕ್ಕೆ ಆರು ಕೂಡಿದ್ರೆ ಎಂಟಾಯಿತು. ಎ ಬೆಲೆ ಎಂಟಾಗುತ್ತೆ, ಬಿ ಬೆಲೆ ಒಂದಾಗುತ್ತೆ.